ರಾಜ್ಯದ ವಸತಿ ಶಾಲೆಗಳಲ್ಲಿ ಓಬವ್ವ ಆತ್ಮರಕ್ಷಣಾ ಕಲೆಯತ್ತ ಯೋಜನೆಗಳ ಮೂಲಕ ಕರಾಟೆ ತರಬೇತಿಯನ್ನು ಕಡ್ಡಾಯಗೊಳಿಸಿರುವುದು ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ಹೊಸ ಶಕ್ತಿ ಮತ್ತು ಸ್ಥೈರ್ಯ ತುಂಬಿದೆ. ಕೋಲಾರ ಜಿಲ್ಲೆಯ ಇಪ್ಪತ್ಮೂರು ಸರ್ಕಾರಿ ವಸತಿ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸಲಾಗುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಕೋಲಾರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಾರದಲ್ಲಿ ಐದು ದಿನ ಕಡ್ಡಾಯವಾಗಿ ಕರಾಟೆ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಆರು ತಿಂಗಳ ಕೋರ್ಸ್ ಇದಾಗಿದ್ದು, ಹೆಣ್ಣು ಮಕ್ಕಳಿಗೆ ಆತ್ಮರಕ್ಷಣೆಗಾಗಿ ಮೂಲ ತರಬೇತಿಯನ್ನು ಹೇಳಿಕೊಡಲಾಗುತ್ತಿದೆ. ವಿದ್ಯಾರ್ಥಿಗಳ ಆಸಕ್ತಿಗೆ ಅನುಗುಣವಾಗಿ ಕರಾಟೆಯಲ್ಲಿ ಮುಂದಿನ ಹಂತಗಳನ್ನು ಕಲಿಸಿಕೊಡಲಾಗುತ್ತಿದೆ. ವಸತಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಣವನ್ನು ಕಲಿಸುತ್ತಿರುವುದು ಹೆಣ್ಣು ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವ ಜೊತೆಗೆ ಏಕಾಂಗಿಯಾಗಿ ಹೋರಾಡಬಲ್ಲೆ ಎನ್ನುವ ಧೈರ್ಯ ಮೂಡಿಸಿದೆ. ಯಾವುದೇ ಆಯುಧವಿಲ್ಲದೆ ಕೇವಲ ಕೈಕಾಲುಗಳನ್ನು ಬಳಸಿ ಎದುರಾಳಿಯನ್ನು ನಿಯಂತ್ರಿಸುವ ಕೌಶಲ್ಯವನ್ನು ಕರಾಟೆಯಲ್ಲಿ ಕಲಿಸಲಾಗುವುದು. ಕರಾಟೆ ಕಲಿಯುತ್ತಿರುವುದು ಆತ್ಮರಕ್ಷಣೆಗೆ ಮಾತ್ರವಲ್ಲದೆ ಶಿಸ್ತು ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಲು ಸಹಕಾರಿಯಾಗಿದೆ. ಅದರಲ್ಲೂ ವಸತಿ ಶಾಲೆಯಲ್ಲಿ ಕಲಿಯುತ್ತಿರುವ ಹೆಣ್ಣು ಮಕ್ಕಳಿಗೆ ಕರಾಟೆ ಶಿಕ್ಷಣ ಅಗತ್ಯ ಮತ್ತು ಅನಿವಾರ್ಯ ಎನಿಸುವಂತಾಗಿದೆ. ಕರಾಟೆ ಕೇವಲ ಹವ್ಯಾಸವಲ್ಲ, ಬದಲಾಗಿ ಆತ್ಮರಕ್ಷಣೆಯ ಸುರಕ್ಷಾ ಕವಚವಾಗಿದ್ದು ದೈಹಿಕ ಮತ್ತು ಮಾನಸಿಕ ಬಲ ನೀಡಿದೆ. ಹೆಣ್ಣು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ಮತ್ತು ಕಿರುಕುಳ ನಡೆಯುವ ಸಂದರ್ಭದಲ್ಲಿ ತಕ್ಷಣ ಪ್ರತಿಕ್ರಿಯಿಸಲು ಸಹಕಾರಿಯಾಗಿದ್ದು, ಹೆಣ್ಣು ಅಬಲೆಯಲ್ಲ ಸಬಲೆ ಎನ್ನುವುದನ್ನು ನಿರೂಪಿಸಲು ನೆರವಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ನೂರ್ ಫಾತಿಮಾ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಜಿಲ್ಲೆಯ ವಸತಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಣ ಹೇಳಿಕೊಡುತ್ತಿರುವುದು ಹೆಣ್ಣು ಮಕ್ಕಳಲ್ಲಿ ಧೈರ್ಯ ಮೂಡಿಸಿದೆ ಎಂದರು.
I am here to say about uh, karate. What is in the karate? We were just uh, just unknown about it. Now, we've, after coming in this school, we had learned about karate. We had more interesting about it because uh, if we go anywhere, any uh, way when, when we are alone, it can help us.
ಇನ್ನೋರ್ವ ವಿದ್ಯಾರ್ಥಿನಿ ಕವನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಕರಾಟೆ ಕಲಿಯುವುದರಿಂದ ತಮ್ಮನ್ನು ತಾವು ರಕ್ಷಣೆ ಮಾಡುವುದರ ಜೊತೆಗೆ ಶಿಸ್ತುಬದ್ಧ ಜೀವನಕ್ಕೂ ಸಹಕಾರಿಯಾಗಿದೆ ಎಂದು ಹೇಳಿದರು.
ಕರಾಟೆ ಕಲ್ತಿರೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ನಮ್ಮ ರಕ್ಷಣೆಗೆ ನಾವು ಸೆಲ್ಫ್ ಡಿಫೆನ್ಸ್ ಎಲ್ಲ ಕಲ್ತಿದ್ದೀರಿ ಕರಾಟೆಯಿಂದ. ಕರಾಟೆಯಿಂದ ತುಂಬಾ ನಮಗೆ ಅದು ಹೆಲ್ಪ್ ಆಗಿದೆ. ಯಾವಾಗಾದ್ರೂ ಮನೆಯಲ್ಲಿ ಎಲ್ಗಾದ್ರೂ ಹೋಗ್ಬೇಕಂದ್ರೆ ಅಪ್ಪ, ಅಮ್ಮ, ಅಣ್ಣ ಎಲ್ಲ ಇದ್ದಾಗ ನಾವು ಭಯ ಬೀಳ್ದಿರ ಹೋಗ್ತೀರಿ. ಆದ್ರೆ ನಾವು ಒಬ್ಬರೇ ಹೋಗ್ಬೇಕಂದ್ರೆ ಇವಾಗ ಭಯ ಬೇಡ, ಯಾಕಂದ್ರೆ ಕರಾಟೆಯಿಂದ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ.
ವಿದ್ಯಾರ್ಥಿನಿ ನೂರ್ ಆಯೇಷಾ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಕರಾಟೆ ಶಿಕ್ಷಣ ಹೇಳಿಕೊಡುತ್ತಿರುವುದು ಹೆಣ್ಣು ಮಕ್ಕಳ ರಕ್ಷಣೆಗೆ ನೆರವಾಗಿದೆ ಎಂದರು.
ನಮಗೆ ಕರಾಟೆ ಕೊಟ್ಟು ಕೊಟ್ ಕೊಟ್ಟವ್ರೆ ಅದಕ್ಕೆ ನಾವು ನಮಗೆ ಜಾಸ್ತಿ ಸ್ಟ್ರೆಂತ್ ಸಿಕ್ಕಿದೆ. ನಮ್ಗೆ ಕರಾಟೆ ಅಂದರೆ ಗೊತ್ತಿರಲಿಲ್ಲ. ಫಿಲಿಮ್ಸಲ್ಲಿ, ಟಿ ವಿಸಲ್ಲಿ ಎಲ್ಲ ನೋಡ್ತಾ ಇದ್ದೀವಿ. ಇಲ್ಲಿ ಕಲ್ತು ಇಲ್ಲಿ ಬಂದ್ಬಿಟ್ಟು ಕಲ್ತಾದ್ಮೇಲೆ ನಾವು ತುಂಬ ಸ್ಟ್ರಾಂಗ್ ಆಗಿಬಿಟ್ಟಿದ್ದೀವಿ.
ಪೋಷಕ ಸಾಗರ್ ಕುಮಾರ್ ವಸತಿ ಶಾಲೆಗಳಲ್ಲಿ ಮಕ್ಕಳಿಗೆ ಕರಾಟೆ ಕಲಿಸುತ್ತಿರುವುದರಿಂದ ಪೋಷಕರಿಗೆ ಇದ್ದ ಭಯ ದೂರವಾಗಿದೆ. ಈಗ ಮಕ್ಕಳು ಏಕಾಂಗಿಯಾಗಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಮೊದಲು ನಾನು ಬೈಕಲ್ಲಿ ತಂದು ಬಿಡಬೇಕಾಗಿತ್ತು. ಈಗ ಕರಾಟೆ ಕ ಕಲ್ತಿರೋದ್ರಿಂದನೂ ಒಬ್ಬರೇ ಹೋಗಿ ಒಬ್ಬರೇ ಬರ್ತಿದ್ದಾರೆ. ಅದರಿಂದ ನಮಗೆ ತುಂಬ ಸಂತೋಷ ಆಗ್ತಿದೆ. ಹಾಗಾಗಿ ಅವರು ನೀಟ್ನೆಸ್ಸು, ಒಂದು ಶಿಸ್ತು ಚೆನ್ನ ಚೆನ್ನಾಗಿ ಮಾಡ್ತಿದ್ದಾರೆ.
ಗಣಿತ ಶಿಕ್ಷಕ ಬಿಎಂ ಲೋಕೇಶ್ ಕುಮಾರ್ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸುತ್ತಿರುವುದರಿಂದ ಅವರ ರಕ್ಷಣೆಯ ಜೊತೆಗೆ ಜೀವನ ಶೈಲಿ ಮತ್ತು ಕ್ರಮದಲ್ಲೂ ಬದಲಾವಣೆಯಾಗಿದೆ. ಇದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು.
ಇವಾಗ ಒಂದು ಸಿಸ್ಟಮ್ಯಾಟಿಕ್ ಆಗಿ ಎಲ್ಲೆಲ್ಲ ಎಲ್ಲ ವಸ್ತುಗಳನ್ನ ಅಲ್ಲಲ್ಲೇ ನೀಟಾಗಿ ಇಡುವಂತದ್ದನ್ನ ಒಂದು ಒಂದು ಮ- ತಕ್ಕ ಮಟ್ಟಿಗೆ ಚೆನ್ನಾಗಿ ಕಲ್ತಿದ್ದಾರೆ. ಅದನ್ನ ನೋಡಿದಾಗ ನಮ್ಗೆ ಎಲ್ಲ ಈ ಮನೆಯಲ್ಲೂ ಹೋದಾಗ ಮನೆಯಲ್ಲೂ ಇವರು ಒಂದು ಸಿಸ್ಟಮ್ಯಾಟಿಕ್ ಆಗಿ ಆರ್ಗನೈಸ್ ಮಾಡೋದನ್ನ ಚೆನ್ನಾಗಿ ಕಲಿ ಕಲಿತಾ ಇದ್ದಾರೆ ಅನ್ನೋದು ಈ ಕರಾಟೆಯಿಂದ ಅವ್ರಿಗೆ ಆಗಿರುವಂತ ಸಿಕ್ಕಾಪಟ್ಟೆ ಅನುಕೂಲ.
ಕರಾಟೆ ಮಾಸ್ಟರ್ ಶ್ರೀನಿವಾಸ್ ಹೆಣ್ಣು ಮಕ್ಕಳಿಗೆ ಆತ್ಮರಕ್ಷಣೆಯ ಉದ್ದೇಶದಿಂದ ಕರಾಟೆ ಹೇಳಿಕೊಡಲಾಗುತ್ತಿದೆ. ಜಿಲ್ಲೆಯ ವಸತಿ ಶಾಲೆಗಳಲ್ಲಿ ವಾರಕ್ಕೆ ಐದು ದಿನ ಕರಾಟೆ ಕಲಿಸುತ್ತಿದ್ದು, ಹೆಣ್ಣು ಮಕ್ಕಳು ಉತ್ಸಾಹದಿಂದ ಕರಾಟೆ ತರಬೇತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಎಂದು ಮಾಹಿತಿ ಹಂಚಿಕೊಂಡರು.
ತುಂಬ ಸ್ಕೂಲ್ಸು ಕ್ಲಾಸಸ್ ಕೊಡ್ತಾ ಇದ್ದೀನಿ ಸರ್ ಹೆಣ್ಮಕ್ಳಿಗೆ, ಮತ್ತು ಗೌರ್ಮೆಂಟ್ ಸ್ಕೂಲ್ಸ್ ಒಂದು ಹನ್ನೆರಡು ಮಾಡ್ತಾ ಇದ್ದೀನಿ. ಈಗ ವೀಕ್ಲಿ ಒಂದು ಫೈವ್ ಡೇಸ್ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ. ಭಾಳ ತುಂಬ ಅದ್ಭುತವಾಗಿ ಮಾಡ್ತಾರೆ. ಏನಂದ್ರೆ ಸರ್, ಮಕ್ಕಳ ಮೇಲೆ ಈಗ ಹೆಣ್ಮಕ್ಳ ಮೇಲೆ ಈ ಒಂದು ಅತ್ಯಾಚಾರ ಮಾಡ್ತಾ ಇರೋದು, ಇದರಿಂದ ಆತ್ಮರಕ್ಷಣೆಗೆ ಕರಾಟೆ ಕಲೀರಿ ಅಂತ ಹೇಳ್ತೀನಿ.
ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ವಿವಿಧ ವಸತಿ ಶಾಲೆಗಳಲ್ಲಿ ಕರಾಟೆ ಶಿಕ್ಷಣವನ್ನು ಹೆಣ್ಣು ಮಕ್ಕಳಿಗೆ ಹೇಳಿಕೊಡುತ್ತಿರುವುದರಿಂದ ಅವರಲ್ಲಿ ನೈತಿಕ ಸ್ಥೈರ್ಯ ಹಾಗೂ ಬಲ ಹೆಚ್ಚುವಂತಾಗಿದೆ.